ಬಸವಣ್ಣ ನವರ ಪ್ರಕಾರ ಮೂಢನಂಬಿಕೆ. ಬಸವಣ್ಣ ಬಸವೇಶ್ವರ ಕೇವಲ ಧಾರ್ಮಿಕ ನಾಯಕನಾಗಿರದೆ ಒಬ್ಬ ಸಾಂಸ್ಕೃತಿಕ ಮತ್ತು ಸಾಮಾಜಿಕ ಕ್ರಾಂತಿಕಾರಿಯಾಗಿಯೂ ಪರಿಗಣಿಸಲ್ಪಡುತ್ತಾರೆ. ಅವರು 12ನೇ ಶತಮಾನದ ವಿಜಯನಗರದ ಬರವಣಿಗೆ ಬೆಳೆದ ಶರಣ ಸಂಪ್ರದಾಯದ ಪ್ರಮುಖ ಆಳ್ವಿಕರಾಗಿದ್ದರು. ಅವರು ಮೂಢನಂಬಿಕೆಯನ್ನು ತೀವ್ರವಾಗಿ ವಿರೋಧಿಸಿದರು ಮತ್ತು ಭಕ್ತಿಯ ಸರಳತೆಯನ್ನು ಮತ್ತು ನೈತಿಕತೆಯ ಪರಿಪೂರ್ಣತೆಯನ್ನು ಪ್ರಚಾರ ಮಾಡಿದರು. ಬಸವಣ್ಣ ಮತ್ತು ಮೂಢನಂಬಿಕೆ. ಬಸವಣ್ಣ ಮೂಢನಂಬಿಕೆಯನ್ನು ವಿವಿಧ ಆಯಾಮಗಳಲ್ಲಿ ವಿರೋಧಿಸಿದರು. ಕೆಲವು ಪ್ರಮುಖ ಅಂಶಗಳು. 1. ಜಾತಿ ಮತ್ತು ವರ್ಣವ್ಯವಸ್ಥೆಯ ವಿರೋಧ. ಮೂಢನಂಬಿಕೆಯಲ್ಲಿ ಒಂದು ಮುಖ್ಯ ಅಂಶವೇ ಜಾತಿ ವ್ಯವಸ್ಥೆ. ಜನರು ಹುಟ್ಟಿನ ಆಧಾರದ ಮೇಲೆ ಶ್ರೇಣೀಕರಿಸಲ್ಪಡುತ್ತಿದ್ದರು. ಬಸವಣ್ಣ ಇದನ್ನು ತೀವ್ರವಾಗಿ ಖಂಡಿಸಿದರು. ಉದಾಹರಣೆ: ಇದಕ್ಕಿಂತ ಹೆಚ್ಚು ಊಳಲಾದವರು ಎಣ್ಣೆ ಹಾಕಿಕೊಂಡರೂ ಶುದ್ಧರಲ್ಲ, ಉಪ್ಪುಸಿದವರು ಮಣ್ಣು ಹೊದಿದರೂ ಶುದ್ಧರಲ್ಲ, ಶಿವಭಕ್ತನಾದವನು ಮಾತ್ರ ಶುದ್ಧ. ಈ ವಚನದಲ್ಲಿ ಬಸವಣ್ಣನು ಭಕ್ತಿ ಮತ್ತು ನೈತಿಕತೆಯನ್ನೇ ಶುದ್ಧತೆಯ ತಾರತಮ್ಯ ಮಾಡುತ್ತಾರೆ. 2. ಯಾತ್ರೆ, ತೀರ್ಥಕ್ಷೇತ್ರಗಳಲ್ಲಿ ಮುಕ್ತಿಯ ಭ್ರಮೆ. ಬಸವಣ್ಣ ದೇವರನ್ನು ಹೊಲಿಯಲ್ಲಿ ಅಥವಾ ದೂರದ ತೀರ್ಥಕ್ಷೇತ್ರಗಳಲ್ಲಿ ಹುಡುಕಬಾರದು ಎಂದರು. ವಚನ ಉದಾಹರಣೆ: ಇದಕ್ಕಿಂತ ಹೆಚ್ಚು ಕೈಯ ಕಂಬಳದಲ್ಲಿರು, ಬಾಯಲ್ಲಿ ಭಜನೆ ಇರಲಿ, ಕರಚೈಲವೇ ಕೈಲಾಸವೆಂಬರು. ಇದರಿಂದ ದೇವರ ಅನುಭವಕ್ಕೆ ಸೌಕರ್ಯಮಯ ಮತ್ತು ನೈತಿಕ ಜೀವನವೇ ಮುಖ್ಯ ಎಂಬುದನ್ನು ಅವರು ವಿವರಿಸುತ್ತಾರೆ. 3. ವಿದೇಶಿ ಪಂಡಿತನ ಪುರೋಹಿತಪನದ ವಿರೋಧ. ಬಸವಣ್ಣ ಜ್ಞಾನವನ್ನು ಎಲ್ಲರಿಗೂ ಸಮಾನವಾಗಿ ಲಭ್ಯವಾಗಬೇಕು ಎಂದು ನಂಬಿದವರು. ಹುಟ್ಟಿನಿಂದ ಪಂಡಿತ ಎಂಬ ನಂಬಿಕೆಯನ್ನು ಅವರು ತಿರಸ್ಕರಿಸಿದರು. 4. ಬಾಹ್ಯ ಆಚರಣೆಗಳ ವಿರೋಧ. ಮೂಢನಂಬಿಕೆ ಎಂದರೆ ಆಚರಣೆಗಳನ್ನು ಅರ್ಥವಿಲ್ಲದೆ ಅನುಸರಿಸುವುದು. ಬಸವಣ್ಣ ಇಂತಹ ಆಚರಣೆಗಳಿಗೆ ವಿರೋಧಿಯಾಗಿದ್ದರು. ಯಜ್ಞ, ಹವನ ಮುಂತಾದ ಬಾಹ್ಯ ಕ್ರಮಗಳು ಮುಕ್ತಿಯ ಮಾರ್ಗವಲ್ಲ ಎಂದು ಹೇಳಿದರು. 5. ಸಮಾನತೆಯ ಪರಿಕಲ್ಪನೆ, ಕಾಯ ಕೇವಲ ಭಕ್ತಿ. ಅವರು ಕಾಯಕ ಮತ್ತು ದಾಸೋಹ ತತ್ವವನ್ನು ರೂಪಿಸಿದರು. ಈ ತತ್ವಗಳ ಮೂಲಕ ಬೋಧಿಸಲಾಯಿತು ಶ್ರಮದ ಗೌರವ ಮತ್ತು ಸಮಾನತೆ. ಸಮಾಪನ. ಬಸವಣ್ಣನ ಪ್ರಕಾರ ಮೂಢನಂಬಿಕೆ ಜನರಲ್ಲಿ ಅಜ್ಞಾನ, ಭಯ ಮತ್ತು ವಿಭಜನೆ ಉಂಟುಮಾಡುತ್ತದೆ.
ಅವರು ಅದನ್ನು ದೂರಮಾಡಿ, ಭಕ್ತಿ, ಕಾಯಕ ಮತ್ತು ನೈತಿಕ ಬದುಕನ್ನು ಉತ್ತೇಜಿಸಿದರು. ಅವರ ವಚನಗಳು ಇಂದು ಕೂಡ ಶ್ರೇಷ್ಠ ಸಾಮಾಜಿಕ ಮತ್ತು ತಾತ್ವಿಕ ಸಂದೇಶಗಳನ್ನು ನೀಡುತ್ತಿವೆ.